ಫಸ್ಟ್ ವಿಡಿಯೋ ಆಗಿರೋದ್ರಿಂದ ಸ್ವಲ್ಪ ನರ್ವಸ್ ಆಗಿದ್ದೀನಿ, ಪ್ಲೀಸ್ ಸಾರಿ. ನಮಸ್ಕಾರ ಎಲ್ರಿಗೂ, welcome to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಯೂಟ್ಯೂಬ್ ಚಾನಲ್ ಬಗ್ಗೆ ಒಂದು ಸ್ಮಾಲ್ ಇಂಟ್ರಡಕ್ಷನ್ ಕೊಡ್ತಾ ಇದ್ದೀನಿ. ಈ ಚಾನಲಲ್ಲಿ ನೀವು ಟಾಪರ್ ಆಗೋದು ಹೇಗೆ, effective study tips, time management tricks, exam preparation strategies, ಹಾಗೆ ಕಾನ್ಸಂಟ್ರೇಷನ್ ಇಂಪ್ರೂವ್ ಮಾಡೋದು ಹೇಗೆ, ಈ ಥರ ತುಂಬ ಯೂಸ್ಫುಲ್ ವಿಷಯಗಳನ್ನು ತಿಳ್ಕೊತಾ ಹೋಗ್ತೀರಾ. ಯಾರಿಗೆ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗಬೇಕು, ಡಿಸ್ಟ್ರಾಕ್ಷನ್ ಜಾಸ್ತಿ ಇದೆ ಅಂಥ ಸ್ಟೂಡೆಂಟ್ಸ್ಗೆ ನಿಮಗೆ ಈ ಚಾನಲ್ ತುಂಬ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ನಾನು ರೆಗ್ಯುಲರಾಗಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಅದಕ್ಕೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Let's grow and learn together. Please support ಮಾಡಿ. ಇದು ನನ್ನ ಫಸ್ಟ್ ವಿಡಿಯೋ ಆಗಿರೋದ್ರಿಂದ ಇದು ತುಂಬ ಕಡಿಮೆ ಜನಕ್ಕೆ ರೀಚ್ ಆಗುತ್ತೆ. ಸೊ ಹಾಗಾಗಿ ಪ್ಲೀಸ್ ಆದಷ್ಟು ಎಲ್ರಿಗೂ ಶೇರ್ ಮಾಡಿ. ಪ್ಲೀಸ್ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ, ಅವರಿಗೂ ಹೇಳಿ ಈ ಥರ ಒಂದು ಯೂಟ್ಯೂಬ್ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಸೊ ಹಾಗಾದರೆ ಬನ್ನಿ, ಮತ್ತೆ ಯಾಕೆ ಲೇಟ್, ವಿಡಿಯೋ ಸ್ಟಾರ್ಟ್ ಮಾಡೋಣವಾ? 2024-25ನೇ ಸಾಲಿನಲ್ಲಿ ಯಾರೆಲ್ಲ PUC pass ಮಾಡಿದ್ದೀರಾ ಅಂತಹ ವಿದ್ಯಾರ್ಥಿಗಳು D.Ed ಮಾಡಬೇಕು ಅಂತ ಬಯಸಿದ್ರೆ ಅಂತಹ ವಿದ್ಯಾರ್ಥಿಗಳಿಗೆ just 5,000 to 7,000 amount pay ಮಾಡಿದ್ರೆ ಸಾಕು. ಅದು ಗೌರ್ಮೆಂಟ್ ಫೀಸ್ ಆಗಿರುತ್ತೆ. ಆ ಅಮೌಂಟ್ ಪೇ ಮಾಡಿದ್ರೆ ಸಾಕು, ಹಾಸ್ಟೆಲಿಂದ ಹಿಡಿದು ಪ್ರತಿಯೊಂದು ಪ್ರತಿಯೊಂದು ಕೂಡ ಫ್ರೀ ಆಗಿರುತ್ತೆ. ಊಟ, ವಸತಿ, ಪುಸ್ತಕ ಮತ್ತು TET coaching ಕೂಡ ಫ್ರೀ ಇರುತ್ತೆ. ಯಾರಿಗೆ ನೇಟಿವ್ ಹತ್ರ ಇರುತ್ತೆ ಅಂತಹ ವಿದ್ಯಾರ್ಥಿಗಳು ಮನೆಯಿಂದ ಕೂಡ ಅಪ್ ಆ್ಯಂಡ್ ಡೌನ್ ಮಾಡ್ಕೋಬೋದು. ಹೆಣ್ಮಕ್ಳಿಗೆ ಬೇರೆ ಹಾಸ್ಟೆಲ್ ಇರುತ್ತೆ ಮತ್ತು ಗಂಡು ಮಕ್ಕಳಿಗೆ ಬೇರೆ ಹಾಸ್ಟೆಲ್ ವ್ಯವಸ್ಥೆ ಇರುತ್ತೆ. ಕಾಲೇಜ್ ಅಡ್ರೆಸ್ ಬಂದು ನಮ್ಮ ತುಮಕೂರಿನಲ್ಲಿ ಸಿದ್ಧಗಂಗಾ D.Ed college BH ರೋಡಲ್ಲಿ ಇದೆ. ಸೊ ಸರ್ ನಂಬರ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಕೂಡ ಕಾಲ್ ಮಾಡಿ ವಿಚಾರಿಸ್ಕೊಳ್ಳಿ. ಹಾಗೆ ಇದಕ್ಕೆ ಬೇಕಾದಂಥ ಡಾಕ್ಯುಮೆಂಟ್ಸ್ ಏನು ಅಂದರೆ SLC ಮತ್ತು PUC marks card, Aadhaar card, transfer certificate ಮತ್ತು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್, 6 passport size photo ಮತ್ತು 1ರಿಂದ 10ನೇ ತರಗತಿವರೆಗೂ ಸ್ಟಡಿ ಸರ್ಟಿಫಿಕೇಟ್. ಓಕೆ, ಇಷ್ಟು ಬೇಕಾಗುತ್ತೆ. ಮತ್ತೆ ಹೇಳ್ತಾ ಇದ್ದೀನಿ, SLC ಮತ್ತು PUC marks card, Aadhaar card, TC, income and caste certificate, 6 passport size photo, ಆ್ಯಂಡ್ 1 ಟು 10thವರೆಗೂ ಸ್ಟಡಿ ಸರ್ಟಿಫಿಕೇಟ್. ಓಕೆ, ಇಷ್ಟು ಡಾಕ್ಯುಮೆಂಟ್ಸ್ ರೆಡಿ ಇಟ್ಕೊಳ್ಳಿ. ಮತ್ತು ನಾನು ಆಗಲೇ ಹೇಳಿದಾಗೆ ಸಿದ್ಧಗಂಗಾ D.Ed college, BH ರಸ್ತೆ, ತುಮಕೂರು, ಅಲ್ಲಿ ಹೋಗಿ ವಿಸಿಟ್ ಮಾಡಿ. SC ST ವಿದ್ಯಾರ್ಥಿಗಳಿಗೆ PUCನಲ್ಲಿ 600ಕ್ಕೆ 270 ಅಂಕಗಳಿರಬೇಕು, ಅಂದರೆ 45% ಇರಬೇಕು. ಮತ್ತು ಬೇರೆ ಜನಾಂಗದವರಿಗೆ 600ಕ್ಕೆ 300 ಅಂಕಗಳಿರಬೇಕು, ಅಂದರೆ 50% ಇರಬೇಕು. ಪದವಿ ಕಂಪ್ಲೀಟ್ ಆಗಿರೋರಿಗೂ ಕೂಡ ಅವಕಾಶ ಇರುತ್ತೆ. ಹಾಗಾಗಿ ಈ ಮಾಹಿತಿನ ನಿಮ್ಮ ಪರಿಚಯಸ್ಥರಿಗೆ, ಪರಿಚಯ ಇರೋ ಗ್ರೂಪ್ಸ್ಗೆ, ಶಾಲಾ ಕಾಲೇಜುಗಳ ಮುಖ್ಯಸ್ಥರುಗಳಿಗೆ, ಶಿಕ್ಷಣ ಇಲಾಖೆಗೆ ಸಂಬಂಧಿಸಿದ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಅಡ್ಮಿಷನ್ ಆಗೋದಕ್ಕೆ ಹೆಲ್ಪ್ ಮಾಡಿ. ಸೊ ಟೋಟಲಾಗಿ ಹೇಳಬೇಕು ಅಂದರೆ D.Ed ಮಾಡಬೇಕು ಅಂತ ಅಂದ್ಕೊಂಡಿರೋ ವಿದ್ಯಾರ್ಥಿಗಳಿಗೆ ಒಂದು ಸುವರ್ಣಾವಕಾಶ ಅಂತಲೇ ಹೇಳ್ಬೋದು. ಸೊ ಪ್ಲೀಸ್ ಆದಷ್ಟು ಎಲ್ಲ ಅಡ್ಮಿಷನ್ ಆಗಿ, ಶೇರ್ ಮಾಡಿ, ಮಾಹಿತಿನ ಹಂಚ್ಕೊಳ್ಳಿ. ಯಾಕಂದರೆ ಒಬ್ರಿಗೆ ಗೊತ್ತಿರೋದು ಇನ್ನೊಬ್ಬರಿಗೆ ಗೊತ್ತಿರಲ್ಲ ಅಲ್ವಾ? ಸೊ ಹಾಗಾಗಿ okay, thank you for watching. Please subscribe ಮಾಡ್ಕೊಳ್ಳಿ, ಶೇರ್ ಮಾಡಿ. ಇದು ನನ್ನ ಫಸ್ಟ್ ವಿಡಿಯೋ ಆಗಿರೋದ್ರಿಂದ ಸ್ವಲ್ಪ ನರ್ವಸ್ ಆಗಿದ್ದೀನಿ, ಪ್ಲೀಸ್ ಸಾರಿ. ಬಟ್ ಇನ್ನು ಮುಂದೆ ಚೆನ್ನಾಗಿ ವಿಡಿಯೋ ಮಾಡ್ತೀನಿ. Thank you.